ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಸಂಜೆ 4 ಗಂಟೆ ಆಗ್ತಾಯಿದೆ ಟೈಮು. ಅಂದರೆ ಇವತ್ತು ಶುಕ್ರವಾರ, ಅಂದರೆ ಒಂದು 7 ಡೇಸೇ ಆಯಿತು ಅಂತ ಅಂದ್ಕೊಳ್ಳಿ. ಇವಾಗ ಇವಾಗ ಯಾಕೋ ಗೊತ್ತಿಲ್ಲ, ವಾರಕ್ಕೆ ಒಂದು ವಿಡಿಯೋ ಹಾಕೋ ಥರ ಆಗೋಗಿದೆ ನನಗೆ. ಕಳೆದ ವಾರ ಎಲ್ಲ ಮನೆ ಕೆಲಸ, ಮನೆ ಕ್ಲೀನಿಂಗು, ಜೊತೆಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು ಮಂತ್ರಾಲಯ. ಹಂಗಾಗಿ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋಕ್ಕೆ ಆಗಿರಲಿಲ್ಲ ವಿಡಿಯೋಗಳನ್ನ. ಮತ್ತು ಜೊತೆಗೆ ಸುಮಾರು ಜನ ಡೈಲಿ ವ್ಲಾಗ್ಸ್ ಹಾಕಿ ಯಾಕೆ ವಿಡಿಯೋ ಬರ್ತಾಯಿಲ್ಲ ಅಂತ ನನಗೆಲ್ಲ ಕೇಳ್ತಾಯಿದ್ದೀರಿ. ಖಂಡಿತ ಮುಂದೆ ವಿಡಿಯೋಗಳನ್ನ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಯಾಕೋ ಗೊತ್ತಿಲ್ಲ, ನನಗೂ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಒಂದಷ್ಟು ಟೆರೇಸ್ ಗಾರ್ಡನ್ ಕೆಲಸಗಳು ಆಗ್ತಾಯಿಲ್ಲ. ಇಲ್ಲಿ ನೋಡ್ಬೋದು, ಇದು ಆರೆಂಜ್ ಗಿಡ. ಇದರಲ್ಲಿ ನೋಡಿ ಎಷ್ಟೆಷ್ಟು ಗಾತ್ರ ಕಾಯಿಗಳಾಗಿದ್ದಾವೆ ಅಂತ ಅಂದ್ಬಿಟ್ಟು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆಲವೊಂದಷ್ಟು ಗಿಡಗಳಲ್ಲಿ ಫ್ರೂಟ್ಸ್ಗಳಾಗ್ತಾ ಇದ್ದಾವೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಮೇಲ್ಗಡೆ ಟೆರೆಸಿಗೆ ಬಂದೇ ಸುಮಾರು ಒಂದು 3-4 ದಿನ ಆಗೋಗಿತ್ತು, ಗಿಡಕ್ಕೆ ನೀರು ಕೂಡ ಹಾಕಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಇನ್ನೊಂದು ಏನು ಹೇಳ್ತೀನಿ ಅಂತ ಅಂದರೆ, ಮಂಡ್ಯ ಲೋಕಲಲ್ಲಿ ಯಾರಾದರೂ ಗಿಡಗಳು ಬೇಕು ಅಂತ ಅನ್ನೋರು, ಅಂದರೆ ಸೀಬೆ ಗಿಡಗಳು ತುಂಬ ದೊಡ್ಡ ದೊಡ್ಡದಾಗೇ ಇದ್ದಾವೆ, ಅಂದರೆ ಕೀಳೋಕ್ಕೆ ನನಗೆ ಮನಸ್ಸು ಬರ್ತಾ ಇಲ್ಲ. ಲೋಕಲಲ್ಲಿ ಯಾರಾದರೂ ನಮಗೆ ಗೊತ್ತಿರೋರು ಗಿಡ ಬೇಕು ಅಂತಂದರೆ ದಯವಿಟ್ಟು ಫೋನ್ ಮಾಡಿ. ಹೊರಗಡೆಗೆಲ್ಲ ಆಗೋದಿಲ್ಲ, ಲೋಕಲಲ್ಲಿ ಯಾರಾದರೂ ಇದ್ದರೆ ಗಿಡಗಳನ್ನ ತೊಗೋಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಕಿತ್ತು ಹಾಕೋದಕ್ಕೂ ಕೂಡ ನನಗೆ ಮನಸ್ಸಾಗ್ತಾ ಇಲ್ಲ. ನೋಡಿ, ಇದೊಂದು ಬಕೆಟಲ್ಲೇ 3 ಗಿಡ ಬಂದಿದ್ದಾವೆ. ಎಲೆ ನೋಡಿ ಹೆಂಗಿದೆ ಅಂತ. ಇದು ಕೂಡ ಒಳ್ಳೆ ವೆರೈಟಿನೇ. ಹಂಗಾಗಿ ಇದು ಒಳಗಡೆ ರೆಡ್ ಕಲರ್ ಬರುತ್ತಲ್ಲ, ಆ ಒಂದು ವೆರೈಟಿ. ಹಾಗಾಗಿ ಸುಮಾರು ಗಿಡಗಳಿದ್ದಾವೆ. ಯಾರಾದರೂ ಬೇಕು ಅಂತಂದರೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲ ಅಂತಂದರೆ ಕಮೆಂಟ್ ಮಾಡಿ ಮಂಡ್ಯದಲ್ಲಿ ಎಲ್ಲಿದ್ದೀರಾ ಏನು ಅಂತ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಲ್ಲಿ ನೋಡ್ಬೋದು, ಫುಲ್ ಎಲ್ಲ ಬೆಳ್ಕೊಂಬಿಟ್ಟಿದೆ ಗಿಡ. ಇದೆಲ್ಲನೂ ಕಟ್ ಮಾಡಬೇಕು. ಇದು ಮಲ್ಬೆರಿ ಗಿಡ ಬಂದು ನಿಮಗೆ ನಾನು ಒಂದು 2-3 ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಕಟ್ ಮಾಡಿದ್ರೆ ಅಷ್ಟೇ ಇದು ಹಣ್ಣುಗಳು ಬಿಡೋದು, ಇಲ್ಲ ಅಂತಂದರೆ ಹಣ್ಣುಗಳು ಬಿಡಲ್ಲ. ಈಗ ಹಣ್ಣಿಂದು ಪೂರ್ತಿ ಸೆಕೆಂಡ್ ಟೈಮು ತೊಗೊಂಡಾದಮೇಲೆ ಪೂರ್ತಿ ಇದರಲ್ಲಿ ಒಂದು ಹಣ್ಣು ಇಲ್ಲ ಇವಾಗ. ಇಲ್ಲಿ ನೋಡಿ, ಒಂದು ಹಣ್ಣು ಇಲ್ಲ, ಹೂವು ಇಲ್ಲ. ಇದನ್ನು ಕಟ್ ಮಾಡಬೇಕು. ಜೊತೆಗೆ ಬೇರೆ ಬೇರೆ ಗಿಡಗಳೆಲ್ಲವೂ ಕೂಡ ಒಂದಷ್ಟು ಹೈಟ್ ಬೆಳ್ಕೊಂಡಿದ್ದಾವೆ. ಇಲ್ಲಿ ನೋಡಿ, ನೇರಳೆ ಗಿಡ, ಇದು ಜಮ್ನೇರಳೆ. ಇದನ್ನು ಕೂಡ ಕಟ್ ಮಾಡಿ ತೆಗಿಬೇಕು. ಹೂ ಬಿಟ್ಟಿತ್ತು, ಫಸ್ಟ್ ಟೈಮ್ ಹೂ ಬಂದಿದ್ದು ಎಲ್ಲ ಉದುರೋಯ್ತು. ಇಲ್ಲಿ ನೋಡಿ, ದಾಳಿಂಬೆ ಗಿಡನೂ ಸಹಿತ ಕಟ್ ಮಾಡಬೇಕು ಇದನ್ನು ಪೂರ್ತಿ. ಯಾಕೋ ಗಿಡಕ್ಕೆ ಕಾಯಿಗೆ ಒಂಥರ ಈ ಥರ ಕಾಯಿಲೆ ಬಂದ್ಬಿಟ್ಟಿದೆ ಅನಿಸುತ್ತೆ ಗಿಡಕ್ಕೆ. ಎಲ್ಲ ಒಂಥರ ಒಂದು 2-3 ಕಾಯಿ ಹೋಗ್ಬಿಟ್ಟಿದೆ ಸ್ನೇಹಿತರೆ. ಈಗ ಇಲ್ಲಿ ನೋಡಿ, ಇದೊಂದು ಹಣ್ಣು, ಇದು ಫುಲ್ಲು ಬಾಯೇ ಬಿಟ್ಬಿಟ್ಟೈತೆ, ಫುಲ್ ಹಣ್ಣಾಗಿ ಇದು ಬಾಯಿ ಬಿಟ್ಬಿಟ್ಟೈತೆ. ಇದನ್ನು ಕಿತ್ಕೋತೀನಿ. ಹಂಗೇನೆ ಒಂದು 2-3 ಕಾಯಿಗಳಾಗಿದ್ದಾವೆ. ಇಲ್ಲಿ ನೋಡಿ, ಫುಲ್ ಹಣ್ಣಾಗಿ ಸೀಳ್ಬಿಟ್ಬಿಟ್ಟೈತೆ ಹಣ್ಣು. 2 ದಾಳಿಂಬೆ ತೆಗ್ದಿದ್ದೀನಿ. ಮತ್ತು ಇಲ್ಲಿ ನೋಡಿ, ಇವೆಲ್ಲವೂ ಕೂಡ ಅಂದರೆ ಇದು ಗಜನಿಂಬೆ ಗಿಡ, ಇದು ಕೂಡ ಎಲ್ಲ ಕಟ್ ಮಾಡಿದ್ದೆ ಮತ್ತು ಚೆನ್ನಾಗಿ ಬರ್ತಾಯಿದೆ ಇದು. ಈಗ ಇದರಲ್ಲಿ ಏನಾಗಿದೆ ಅಂತ ಅಂದರೆ ಫುಲ್ ಹೈಟ್ ಹೋಗ್ಬಿಟ್ಟಿದೆ. ಇಲ್ಲಿ ಕೆಳಗಡೆ ಒಂದು ಬಂಚಲ್ಲಿ ಹೂ ಬಿಟ್ಟಿತ್ತು, ಇದು ಎರಡೇ ಎರಡು ಕಾಯಿ ಉಳಿದಿದೆ. ಇಲ್ಲಿ ನೋಡಿ, ಎರಡೇ ಎರಡು ಹಣ್ಣುಗಳಾಗ್ತಿರೋಂಥದ್ದು. ಇದನ್ನೆಲ್ಲನೂ ನಾನು ಒಂದು ಸ್ವಲ್ಪ ಕಟ್ ಮಾಡಬೇಕು, ಕಟ್ ಮಾಡಿ ತೆಗಿಬೇಕು. ಇಲ್ಲಿ ನೋಡಿ, ಫುಲ್ಲು ಹೆಂಗೆ ಅಂತ ಒಂಥರ ಕಾಡು ಥರ ಆಗ್ಬಿಟ್ಟಿದೆ ಮೇಲ್ಗಡೆ ಫ್ಲೋರು. ಈಗ ಇದೆಲ್ಲ ಫುಲ್ ಗಲೀಜಾಗಿತ್ತು, ಇದೆಲ್ಲನೂ ತೊಳೆದು ನೀಟ್ ಮಾಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಈ ಸಲ ಸ್ಟಾರ್ ಫ್ರೂಟಲ್ಲೂ ಕೂಡ ಸರಿಯಾಗಿ ಕಾಯಿ ಆಗಲಿಲ್ಲ. ಸಪೋಟ ಮಾತ್ರ ಇಲ್ಲಿ ನೋಡಿ ಫುಲ್ ಆಗಿದೆ. ಇದು ಇನ್ನೇನು ಇನ್ನೊಂದು ವಾರದಲ್ಲಿ ಹಣ್ಣಾಗ್ಬೋದು. ಸಪೋಟದ ಗಿಡದಲ್ಲಂತೂ ಸಿಕ್ಕಾಪಟ್ಟೆ ಕಾಯಿಗಳಾಗಿದ್ದಾವೆ. ಮೇಲ್ಗಡೆ ಟೆರೆಸಲ್ಲೇ ಜಾಸ್ತಿ ಫ್ರೂಟ್ಗಳಾಗಿರೋದು. ತೋರಿಸ್ತೀನಿ ಬನ್ನಿ ನಿಮಗೆ. ಈ ಸಪೋಟ ಗಿಡದ ಆ ಕಡೆಯಿಂದ ತೋರಿಸ್ತೀನಿ ರೀ ನಿಮಗೆ. ಕೆಳಗಡೆ ನಿಂತು ನೋಡಿದ್ರೆ ಹೆಂಗೆ ಕಾಣಿಸುತ್ತೆ ಗೊತ್ತಾ ಸ್ನೇಹಿತರೆ, ಫುಲ್ಲು ಬಂಚು ಬಂಚು ನೇತಾಕೊಂಡಿದೆ ಕಾಯಿ. ದ್ರಾಕ್ಷಿ ಗಿಡನೂ ಅಷ್ಟೇ, ದ್ರಾಕ್ಷಿ ಗಿಡದ್ದು ಈ ಒಣಗಿರೋ ಎಲೆಗಳೆಲ್ಲ ಒಂಚೂರು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ತೆಗಿತೀನಿ. ಇದು ನೋಡಿ ರೆಡ್ ಜರಿ ಸೀಬೆ, ಇದು ಎಲ್ಲ ಇನ್ನೂ ಒಂದು ತಿಂಗಳ ಮೇಲೆ ಆಗುತ್ತೆ. ಇದು ನೋಡಿ ಒಂಚೂರು ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ, ಇದು ತೋರಿಸ್ತೀನಿ ರೀ. ಇಲ್ಲಿ ನೋಡಿ ರೆಡ್ ಜರಿ ಸೀಬೆ, ಇದು ಫಸ್ಟ್ ಹಣ್ಣು, ಕಲರ್ ಚೇಂಜ್ ಆಗ್ತಾಯಿದೆ. ಇದಂತೂ ಗಿಡದ ತುಂಬ ಬಂದಿದೆ ಕಾಯಿ ಆಗ್ಲೇ. ಮತ್ತೆ ಅದು ಕಾಯಿ ಎಲ್ಲ ಇದಾಗ್ತಿದ್ದಂಗೆ ಈ ಕಡೆ ಫ್ಲವರಿಂಗು ಕೂಡ ಆಗ್ತಾಯಿದೆ. ಏನೋ ಒಂದು ರೀತಿ ಖುಷಿ ಆಗುತ್ತೆ, ನಾವು ಬೆಳೆದಿರುವಂಥ ಹಣ್ಣು ಯಾವುದೇ ರೀತಿ ಕೆಮಿಕಲ್ ಗೊಬ್ಬರಗಳನ್ನ ಹಾಕ್ದೇ ಆರೋಗ್ಯಕರವಾಗಿ ಬೆಳೆದಿರುವಂಥ ಹಣ್ಣುಗಳನ್ನ ತಿನ್ನೋದು ಅಂದ್ರೇ ಒಂದು ರೀತಿ ಖುಷಿ. ಇಲ್ಲಿ ನೋಡಿ ಗಿಡನೇ ಬಗ್ಗೋಗ್ಬಿಟ್ಟೈತೆ ಅದ್ರ ಭಾರಕ್ಕೆ. ನೋಡಿ ಇಷ್ಟು ಸಣ್ಣ ಗಿಡದಲ್ಲಿ ಏನು ಆರಿ ಬಿಟ್ಟಿದ್ದಾವೆ ನೋಡಿ. ಇದಾದಮೇಲೆ ಇದು ಸೀಬೆ, ಇದು ತೈವಾನ್ ಸೀಬೆ, ಇದು ಸೈಜ್ ಆಗ್ತಾ ಇದೆ ಈಗ. ಇಲ್ಲಿ ನೋಡಿ ಫುಲ್ಲು ಎಲ್ಲ ಗಿಡ ತುಂಬ ಕಚ್ಚಿದೆ ಈ ಸಲ. ಇಲ್ಲಿ ನೋಡಿ ಫುಲ್ ಆಗಿದೆ. ಆದರೆ ಏನಪ್ಪ ಅಂದರೆ ಟೆರೇಸ್ ಗಾರ್ಡನ್ ಮಾಡೋದು ಅಷ್ಟು ಈಸಿ ಅಲ್ಲ. ಕೆಲವ್ರು ಹೇಳ್ತಾರೆ ಏನು ಗಿಡದ ಮೇಲೆ ತಾರಸಿ ಮೇಲೆ ಒಂದು 4 ಗಿಡ ಹಾಕೊಂಬಿಟ್ಟು ನೀವು ಟೆರೇಸ್ ಗಾರ್ಡನ್ ಮಾಡ್ತೀರಾ, ಅದನ್ನೇ ವಿಡಿಯೋ ಮಾಡಿ ಹಾಕ್ತೀರಾ ಅಂತ ಕೆಲವ್ರು ಮಾತಾಡ್ಬೋದು. ಬಟ್ ಟೆರೇಸ್ ಗಾರ್ಡನ್ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ಅನ್ನೋದು ಟೆರೇಸ್ ಗಾರ್ಡನ್ ಮಾಡೋಂಥವ್ರಿಗೆ ಮಾತ್ರ ಗೊತ್ತಿರುತ್ತೆ. ಜೊತೆಗೆ ಹಣ್ಣುಗಳನ್ನು ತಿನ್ನೋದ್ರಲ್ಲೂ ಒಂದು ರೀತಿ ಏನೋ ಒಂದು ರೀತಿ ಖುಷಿ. ಇಲ್ಲಿ ನೋಡಿ ನುಗ್ಗೆ ಗಿಡ, ನುಗ್ಗೆ ಗಿಡನೂ ಎಲ್ಲನೂ ಕಟ್ ಮಾಡಬೇಕು, ಕಟ್ ಮಾಡ್ತೀನಿ. ಅದನ್ನು ಕೂಡ ಒಂದು ಸ್ವಲ್ಪ ಅದಕ್ಕೆಲ್ಲ ಮಣ್ಣೆಲ್ಲ ಹಾಕಬೇಕಿತ್ತು, ಹಾಕ್ಬಿಟ್ಟು ಕಟ್ ಮಾಡಿ ತೆಗಿಬೇಕು ಅದನ್ನು ಕೂಡ. ಅದು ಕಟ್ ಮಾಡಿದ್ರೇ ಅದು ಬ್ರಾಂಚಸ್ಗಳು ಬರೋದು, ಇಲ್ಲ ಅಂತಂದರೆ ಬರೋದಿಲ್ಲ ಅದು. ನೆಕ್ಸ್ಟ್ ಬನ್ನಿ ಇಲ್ಲಿ ಆ್ಯಪಲ್ ಬೇರಿ ತೋರಿಸ್ತೀನಿ. ಯಪ್ಪ ಯಪ್ಪ ಏನು ಸೈಜ್ ಇದೆ ಗೊತ್ತಾ ಸ್ನೇಹಿತರೆ ಕಾಯಿ. ಇಲ್ಲಿ ನೋಡಿ ಅಬ್ಬಬ್ಬಬ್ಬ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನು ಖುಷಿಯಾಗುತ್ತೆ ಗೊತ್ತಾ? ಈ ಸಲನೇ ಇಷ್ಟೊಂದು ಬಿಟ್ಟಿರೋದು ಇದರಲ್ಲಿ. ಇಲ್ಲಿ ನೋಡಿ, ಫುಲ್ ಆಗಿದೆ ಕಾಯಿ. ಇಲ್ಲಿ ನೋಡಿ, ಸುಮಾರು ಇಲ್ಲ ಅಂದರೂ ಒಂದು 20 ಕಾಯಿ ಮೇಲೆ ಬಿಟ್ಟಿದೆ ಈ ಸಲ. ಇಲ್ಲಿ ನೋಡಿ, ನೋಡಿ ಈಗ ತಾನೇ ಎಲ್ಲ ಫುಲ್ಲು ಗಿಡಗಳನ್ನೆಲ್ಲನೂ ಅಂದರೆ ಎಲೆಗಳು ಉದ್ರಿ ಎಲ್ಲ ಗಲೀಜಾಗಿತ್ತು, ಅದೆಲ್ಲನೂ ಕ್ಲೀನ್ ಮಾಡಿ ತೆಗ್ದಿದ್ದೀನಿ. ಇಲ್ಲಿ ನೋಡಿ, ಮತ್ತೆ ಹೊಸ್ದಾಗ ಕೂಡ ಸಣ್ಣ ಸಣ್ಣ ಹೂವು ಬರ್ತಾ ಇದ್ದಾವೆ ಇಲ್ಲಿ ನೋಡಿ. ಅಂದರೆ ನಾವು ಟೆರೇಸ್ ಗಾರ್ಡನ್ ಮಾಡೋರಿಗೆ ಸ್ವಲ್ಪ ತಾಳ್ಮೆ ಬೇಕು ಸ್ನೇಹಿತರೆ. ತಾಳ್ಮೆ ಇಲ್ಲ ಅಂತಂದರೆ ನಾವು ಟೆರೇಸ್ ಗಾರ್ಡನ್ ಮಾಡೋಕ್ಕಾಗೋದಿಲ್ಲ. ಈ ಕಡೆ ನೋಡಿ, ಇದು ಎಲ್ಲ ಇದು ಪಲಾವ್ ಎಲೆ, ಪಲಾವು ಎಲೆ ಬರುತ್ತಲ್ಲ ಅದ್ರ ಗಿಡ ಫುಲ್ಲು. ಇವಾಗ ಮರೆ ಒಡಕಲ ಕಾಲ ಅಲ್ವ ಇವಾಗ. ಒಣ ಅಂದರೆ ವಯಸ್ಸಾದ ಎಲೆಗಳೆಲ್ಲ ಉದುರು ಹೋಗಿ ಹೊಸ ಎಲೆಗಳು ಚಿಗುರುವಂಥ ಕಾಲ ಇದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ. ಇದರಲ್ಲೂ ಕೂಡ ಸೀತಾಫಲ ಯಾಕೋ ಈ ಸಲ ಬಿಡಲಿಲ್ಲ. ಈಗ ಒಂದೆರಡು ಹೂವು ಆಗಿದ್ದಾವೆ ಇದರಲ್ಲಿ. ನೋಡೋಣ, ನಾನೆಲ್ಲ ಕಡ್ಡಿಗಳನ್ನ ಕಟ್ ಮಾಡಿದ್ದೆ, ಅದರಲ್ಲೂ ಕೂಡ ಚಿಗುರ್ತಾ ಇದೆ. ಹೆಂಗಾಗುತ್ತೆ ಏನು ಅಂತ ನೋಡೋಣ. ಶುಂಠಿ ನೋಡಿ, ನೋಡಿ ಶುಂಠಿ ತೆಗಿಬೇಕು, ಇನ್ನೊಂದು ಸ್ವಲ್ಪ ಹೈಟ್ ಆದರೆ ತೆಗಿಬೇಕಿದು. ಸುಮಾರಾಗಿದೆ ಅನಿಸುತ್ತೆ. ಇಲ್ಲಿ ನೋಡಿ, ತೆಗಿಬೇಕು. ಈ ಕಡೆಯಿಂದ ನೋಡಿದ್ರೆ ನೋಡಿ ಹಿಂಗೆ ಕಾಣಿಸುತ್ತೆ, ಫುಲ್ಲು ಎಲ್ಲ ಹಿಂಗೆ ಕಾಣಿಸುತ್ತೆ. ಈ ದ್ರಾಕ್ಷಿ ಬಳ್ಳಿ ಎಲ್ಲ ತೆಗೆದು ಒಂದು ಸ್ವಲ್ಪ ಮೇಲ್ಗಡೆ ಇದಕ್ಕೆ ಹಬ್ಬಿಸ್ಬೇಕು. ಒಂಚೂರು ಕೆಲಸಗಳಿದ್ದಾವೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಗಿಡಗಳನ್ನ ಕಟ್ ಮಾಡೋದು ಹೇಗೆ, ಅದಕ್ಕೆ ನೀರು ಹೆಂಗೆ ಕೊಡೋದು ಅಂತ ವಿಡಿಯೋ ಮಾಡ್ತೀನಿ. ತುಂಬ ಜನಕ್ಕೆ ಗಿಡ ನೆಡ್ತೀವಿ, ಅದಕ್ಕೆ ನೀರು ಯಾವ ರೀತಿ ಕೊಡಬೇಕು, ಅದು ಯಾವ ರೀತಿ ಆ ಗಿಡನ ಒಂದನ್ನು ಕೇರ್ ಮಾಡಬೇಕು, ಗೊಬ್ಬರ ಹೆಂಗೆ ಕೊಡಬೇಕು, ಯಾವ ಟೈಮಲ್ಲಿ ಕಟ್ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಇದು ನೋಡಿ ತೋತಾಪುರಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ, ಫುಲ್ಲು ಹೊಸ ಹೊಸ ಬ್ರಾಂಚಸ್ಸು ಬಂದು ಹೈಟ್ ಆಗಿದೆ ಗಿಡ. ನೋಡಬೇಕು ನೆಕ್ಸ್ಟ್ ಇಯರು ಕಾಯಿ ಬಿಡುತ್ತೆ ಅಂತ. ಇದರಲ್ಲಿ ಅಂದರೆ ಹತ್ರ ಹತ್ರ ಇದು 6 ಮಂತ್ ಮೇಲಾಯಿತು ನಾನು ಇದನ್ನು ಹಾಕಿ. ನೋಡೋಣ ಇದು ಯಾವಾಗ ಕಾಯಿ ಕೊಡುತ್ತೆ ಅಂತ. ಆಲ್ಮೋಸ್ಟ್ ನೋಡಿ ಮೇಲ್ಗಡೆ ಟೆರೇಸ್ ಗಾರ್ಡನು ಹಿಂಗೆ ಕಾಣಿಸುತ್ತೆ. ನಾನು ವೀಡಿಯೋ ಮಾಡ್ದೇನೆ ಮೇಲ್ಗಡೆ ಬರ್ದೇನೆ ನನಗೆ ಒಂದು ಸ್ವಲ್ಪ ಗಿಡಗಳನ್ನ ಆರೈಕೆನೇ ಮಾಡೋಕ್ಕಾಗಿಲ್ಲ, ನೀರು ಸರಿಯಾಗಿ ಕೊಟ್ಟಿಲ್ಲ. ಇವಾಗ ನೀರು ಕೊಡಬೇಕು. ಇಲ್ಲಿ ನೋಡಿ ಹಂಗೇನೆ ಇಲ್ಲಿ ಅಂಜೂರನೂ ಬಂದಿದೆ.
ಫುಲ್ ಇದರಲ್ಲಿ ಎಲೆ ಎಲೆಗೆ ಒಂದೊಂದು ಕಾಯಿ ಬರುತ್ತೆ. ಈಗ ಇದರಲ್ಲಿ 3 ಕಾಯಿಗಳಿದ್ದಾವೆ. ಜೊತೆಗೆ ಆ ಕಡೆನೂ ಹೊಸ ಹೊಸ ಬ್ರಾಂಚಸ್ಸಲ್ಲಿ ಬರ್ತಾಯಿದೆ ನೋಡಿ, ಕಾಯಿಗಳೆಲ್ಲ ಬರ್ತಾಯಿದ್ದಾವೆ. ನೆಕ್ಸ್ಟು ಇದಕ್ಕೆಲ್ಲ ಒಂಚೂರು ಗೊಬ್ಬರಗಳು ಕೊಡಬೇಕು. ತಂದಿಟ್ಟಿದ್ದೀನಿ, ಮೇಲ್ ತರೋಕ್ಕಾಗ್ತಾಯಿಲ್ಲ ನನಗೆ, ಹುಷಾರು ಬೇರೆ ಇಲ್ಲದೇ ಇರೋದ್ ಕಾರಣ. ಒಂದಷ್ಟು ಹೊಸ ಗಿಡಗಳನ್ನು ತಗೊಂಬಂದಿದ್ದೀನಿ. ಆ ಹೊಸ ಗಿಡಗಳನ್ನು ಕೂಡ ಈಗ ನಿಮಗೆ ತೋರಿಸ್ತೀನಿ ಯಾವ್ಯಾವ ಗಿಡ ತಂದಿದ್ದೀನಿ ಅಂತ. ಆಗಲೇ ಆ ಗಿಡನೂ ತಂದು 1.5 ತಿಂಗಳ ಮೇಲೆ ಆಯಿತು, ರಿಪೋರ್ಟ್ ಮಾಡಿಲ್ಲ, ತೋರಿಸ್ತೀನಿ ಬನ್ನಿ. ಇವು ಹೊಸ ಗಿಡಗಳು ಸುಮಾರು ಆಗಲೇ ಇದು ತಂದು 1.5 ತಿಂಗಳ ಮೇಲೆ ಆಗ್ತಾಯಿದೆ. ಇದು ಪೆಪ್ಪರ್ ಗಿಡ, ಬುಷಿ ಪೆಪ್ಪರ್ ಅಂದ್ಬಿಟ್ಟು ಈ ಗಿಡ. ಇದು ನೋಡಿ, ನಾನು ಫಸ್ಟು ತಂದಾಗ ಇದೊಂದೇ ಇದ್ದಿದ್ದು, ಇದೊಂದು ಬ್ರ್ಯಾಂಚ್ ಇದ್ದಿದ್ದು. ಈಗ ನೋಡಿ ಇದು ಹೊಸ ಬ್ರಾಂಚು. ಇಲ್ಲಿ ನೋಡಿ ಇದು ಹೊಸ ಬ್ರಾಂಚು. ಮತ್ತು ಸಣ್ಣ ಸಣ್ಣವೆಲ್ಲವೂ ಕೂಡ ಬರ್ತಾಯಿದ್ದಾವೆ. ಇಲ್ಲೊಂದು ಬ್ರಾಂಚ್ ಇದೆ, ಅಲ್ಲೊಂದು ಬ್ರಾಂಚ್ ಇದೆ. ಇಲ್ಲಿ ನೋಡಿ ಎಲ್ಲ ಫುಲ್ ಫ್ಲವರಿಂಗ್ ಆಗ್ತಾಯಿದೆ. ಹೊಸ ಬ್ರಾಂಚಸ್ಗಳು ಈ ಕಡೆ ಬರ್ತಾಯಿದ್ದಾವೆ. ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೊಂದಷ್ಟು ಪೆಪ್ಪರ್ ಗಿಡಗಳನ್ನ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ವಾಟರ್ ಆ್ಯಪಲ್ಲು, ಅಂದರೆ ಈ ಸಲ ತಂದಿರೋವು ಆಲ್ಮೋಸ್ಟು ಫ್ರೂಟಿಂಗ್ ಸ್ಟಾರ್ಟ್ ಆಗಿರುವಂಥ ಗಿಡಗಳನ್ನೇ ತೊಗೊಂಬಂದಿದ್ದೀನಿ. ಇಲ್ಲಿ ನೋಡಿ, ಇದು ವೈಟ್ ಕಲರು ವಾಟರ್ ಆ್ಯಪಲ್ಲು, ಇದೊಂದು ತೊಗೊಂಬಂದಿದ್ದೀನಿ. ಇದು ಮತ್ತು ಅಂಜೂರ ಫುಲ್ ಎಲ್ಲ ಫ್ರೂಟ್ಸ್ ಇತ್ತು. ಮತ್ತು ನಾನು ಇದು ರೀಪಾಟ್ ಮಾಡಲಿಲ್ಲ ಅಲ್ವಾ, ಹಂಗಾಗಿ ಅದಕ್ಕೆ ನೀರು ಮತ್ತು ಇದೆಲ್ಲನೂ ಸಾಕಾಗದಿರೋ ಕಾರಣ ಹಣ್ಣುಗಳೆಲ್ಲ ಉದುರೋಗಿದ್ದಾವೆ. ಮತ್ತು ಇನ್ನೊಂದು ನಾನು ಸ್ವೀಟ್ ಲೆಮನ್ ತಗೊಂಬಂದಿದ್ದೀನಿ. ಇದು ತಂದಾಗ ಫುಲ್ ಇಷ್ಟು ಕಾಯಿಗಳು ಇರಲಿಲ್ಲ. ಈಗಾಗಲೇ ನೋಡಿ ಎಷ್ಟೊಂದು ಫುಲ್ಲು ಎಲೆ ಎಲೆಗೆಲ್ಲ ಅಷ್ಟೊಂದು ಕಾಯಿಗಳಾಗ್ತಾ ಇದ್ದಾವೆ. ಇಲ್ಲಿ ಮೇಲೆಲ್ಲ ಇಲ್ಲಿ ನೋಡ್ಬೋದು. ಇದನ್ನೆಲ್ಲನೂ ನಾನು ರೀಪಾಟ್ ಮಾಡಬೇಕು. ರೀಪಾಟ್ ಮಾಡೋದಕ್ಕೆ ಯಾಕೋ ಶಿವಣ್ಣವರು ಬರೋಂಗೆ ಕಾಣಿಸ್ತಾ ಇಲ್ಲ. ನಾನೇ ಇದಕ್ಕೆ ಮಣ್ಣು ಮಿಕ್ಸ್ ಮಾಡಿಕೊಂಡು ಇದನ್ನು ರೀಪಾಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಇದೊಂದು ಗಿಡ, ಇದೊಂದು ಸ್ವೀಟ್ ಲೆಮನ್ ಗಿಡ. ಇಲ್ಲಿ ನೋಡಿ, ನಾನು ಆವಾಗಲೇ ಹೇಳ್ದಂಗೆ ದಾಳಿಂಬೆ ಮತ್ತು ಸೀಬೆ ಗಿಡಗಳು ತುಂಬಾ ಇದ್ದಾವೆ. ಯಾರಾದರೂ ಬೇಕಾದವರು, ಲೋಕಲಲ್ಲಿರೋರು, ನನಗೆ ಗೊತ್ತಿರುವಂಥವ್ರು, ಗದ್ದೆಗಳಲ್ಲಿ ಜಾಗ ಇದೆ ಅಂತ ಅನ್ನೋರು ಕಲೆಕ್ಟ್ ಮಾಡಿ ಹಾಕೋಬಹುದು. ಮತ್ತು ಇಲ್ಲೊಂದು ಏನಪ್ಪ ಅಂದರೆ, ನಾನು ನೋಡಿ ಬಾಲ್ದಣ್ಣಿನ ಗಿಡ ತೊಗೊಂಬಂದಿದ್ದೀನಿ. ನನಗೆ ಫುಲ್ಲು ವಿಶೇಷ ಅನಿಸಿದ್ದಿದು. ಇಲ್ಲಿ ನೋಡಿ ಆಲ್ರೆಡಿ ಆಗಲೇ ಫ್ಲವರಿಂಗ್ ಎಲ್ಲ ಆಗಿ ಉದುರಿ ಕಾಯಿಗಳಾಗ್ತಾ ಇದ್ದಾವೆ. ಇಲ್ಲಿ ನೋಡಿ, ತಂದಾಗ ಕಾಯಿಗಳಿರಲಿಲ್ಲ, ಫ್ಲವರ್ ಇದ್ದಿದ್ದು. ಈಗ ಫುಲ್ಲು ಕಾಯಿಗಳೆಲ್ಲವೂ ಆಗ್ತಾಯಿದ್ದಾವೆ. ಇದೊಂದು ಗಿಡ, ಒಟ್ಟು 8 ಗಿಡ ತೊಗೊಂಬಂದಿದ್ದು ನಾನು. ಇಲ್ಲೊಂದು ಆರೆಂಜು, ಇಲ್ಲಿ ನೋಡಿ ಆರೆಂಜು ಎರಡಿತ್ತು. ಒಂದು ನಾನು ಅವತ್ತು ತೆಗೆದು ಟೇಸ್ಟ್ ನೋಡಿದೆ, ಸಿಕ್ಕಾಪಟ್ಟೆ ಟೇಸ್ಟ್ ಇತ್ತು, ಸಿಕ್ಕಾಪಟ್ಟೆ ಸ್ವೀಟು, ತುಂಬ ಚೆನ್ನಾಗಿತ್ತು. ಇವೆಲ್ಲವೂ ರೀಪಾಟ್ ಮಾಡಬೇಕು. ಆಗಲೇ ಹೇಳ್ದಂಗೆ ನಾನು ಒಂದು ಆಲ್ರೆಡಿ ಒಂದು 1.5 ತಿಂಗಳು ಮೇಲೆ ಆಗ್ತಾಯಿದ್ದಾವೆ. ಇದನ್ನು ನಾನು ರೀಪಾಟ್ ಮಾಡುವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ.
ಇಲ್ಲಿ ನೋಡಿ, ಇದು ಎರಡೇ ಎರಡು ಕಾಯಿ ಆಗಿರೋದು ಈ ಸಲ. ನೆಕ್ಸ್ಟು ಇದು ಜಾಸ್ತಿ ಬಿಡುತ್ತೆ ಇನ್ನು. ಇದನ್ನು ಸ್ವಲ್ಪ ಅದೇ ಗಿಡಗಳೆಲ್ಲ ಕಟ್ ಮಾಡಬೇಕಾದ್ರೆ ಇದನ್ನೆಲ್ಲ ಕಟ್ ಮಾಡ್ತೀನಿ. ಕಟ್ ಮಾಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ಬಿಡುತ್ತೆ. ಮೆಣಸಿನ ಬಳ್ಳಿನೂ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಂದು ವೆರೈಟಿ ಇದು. ಇದು ಬುಷಿ ಅಲ್ಲ, ಇದು ಬಳ್ಳಿ ಥರ ಹಬ್ಬುತ್ತಲ್ಲ ಆ ಒಂದು ಮೆಣಸು. ಇದಕ್ಕೆ ಕಟ್ಟಬೇಕು ತೆಗೆದು, ಇದನ್ನು ಹಂಗೆ ಬಿಟ್ಟಿದ್ದೀನಿ, ಕಟ್ಟಬೇಕು. ಒಂದು ಸ್ವಲ್ಪ ಗಾರ್ಡನ್ ಕೆಲಸ ಎಲ್ಲ ಸಿಕ್ಕಾಪಟ್ಟೆನೇ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಆ ವಿಡಿಯೋಗಳ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋಗಳಲ್ಲೆಲ್ಲನೂ ನಾನು ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಇದು ಹಣ್ಣಾಗಿದೆ ಸ್ನೇಹಿತರೆ, ತೆಗಿಬೇಕು. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.